ಏನು ಈ ದಿನ ನಾವು ಕಮಿಷನರ್ ಆಫೀಸಿಗೆ ಏನು ಬಂದಿದ್ದೀವಿ ಅಂತಂದರೆ, ನಮಗೇನು ಕಾಂಗ್ರೆಸ್ ವಕ್ತಾರ ಏನು ಲಕ್ಷ್ಮಣ್ ಏನಿದ್ದಾರೆ, ಅವರು RSSನವರು ನಿನ್ನೆ ಉದಯಗಿರಿ ನಡ್ತಾ ಇರತಕ್ಕ ಘಟನೆ ಬಗ್ಗೆ RSSನವರು ಮಾರುವೇಷದಿಂದ ಬಂದು ಕಲ್ಲು ಹೊಡಿತಿದ್ದಾರೆ ಪೊಲೀಸ್ ಠಾಣೆಗೆ ಅಂತಂದು ಹೇಳಿ ಅವಹೇಳನಕಾರಿ ಹೇಳಿಕೆ ಮತ್ತು ಭಾಷಣವನ್ನು ಇದನ್ನು ಕಾರ್ಯಕರ್ತರನ್ನ ಇದು ಮಾಡಲಿಕ್ಕೋಸ್ಕರ ಅವರು ಪ್ರಚೋದನೆ ಮಾಡಿ ದಾರಿ ತಪ್ಪಿಸೋ ಉದ್ದೇಶದಿಂದ ಅವರೆಲ್ಲ ಈ ಥರ ಮಾಡಿ ಮಾತಾಡ್ತಾರೆ. ಅದು ಅವರ ಏನು ಅವ್ರ ಮನಸ್ಥಿತಿನ ಏನು ಇದನ್ನು ತೋರಿಸ್ತಾ ಇದೆ ಲಕ್ಷ್ಮಣ್ ಅವ್ರನ್ನ. ಸೊ ಹಾಗಾಗಿ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಅವ್ರ ವಿರುದ್ಧ ನಾವು ಕಂಪ್ಲೇಂಟ್ ಕೊಡೋಕ್ಕೋಸ್ಕರ ಕಮಿಷನರ್ ಆಫೀಸ್ಗೆ ಬಂದಿದ್ದೀವಿ ಇವತ್ತು.
ಸರ್, ಈಗ 8 ಜನ ಒಂದು ವರ್ಗಕ್ಕೆ ಸೀಮಿತ ಆಗಿರೋರು ಅರೆಸ್ಟ್ ಆಗಿದ್ದಾರೆ ಸರ್. ಬಟ್ ಆರೋಪ ವಿರೋಧ ಪಕ್ಷದವ್ರು ಏನು ಮಾಡ್ತಾರೆ ಅಂದರೆ, ಅವರೆಲ್ಲ RSS ಕಾರ್ಯಕರ್ತರು, ಟೋಪಿ ಹಾಕೊಂಡು ಈ ಥರ ಕಲ್ಲೆಸ್ತಿರೋರು ಅವರೇ.
ಸರ್, ಈಗ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದಾರೆ, ಪೊಲೀಸವರು ಇನ್ವೆಸ್ಟಿಗೇಷನ್ ಆಗ್ತಾರೆ. ಅವ್ರ ಕಾರ್ಯ ಇದೆಲ್ಲ ಇನ್ನು ಕಾರ್ಯಾಚರಣೆ ಎಲ್ಲ ಮುಗಿದ ಮೇಲೆ ಅವ್ರು ಯಾರು ಅಂತ ಗೊತ್ತಾಗುತ್ತೆ. ಈಗ ಆಲ್ರೆಡಿ ಅರೆಸ್ಟ್ ಆಗಿರೋರು ಯಾರು ಅಂತಲೂ ಕೂಡ ಅವರು ಗೊತ್ತಾಗುತ್ತೆ. ಈಗ ಆಲ್ರೆಡಿ ಅರೆಸ್ಟ್ ಆಗಿರೋರೆಲ್ಲ ಮುಸ್ಲಿಂ ಬಾಂಧವರೇ. ಸೊ ಈಗ RSS 100 ವರ್ಷಗಳ ಇತಿಹಾಸ ಇರೋದಂಥ ಪಕ್ಷ ಅಥವಾ ಸಂಘಟನೆಯಾಗಿ ಸೇವೆ ಮಾಡ್ಕೊಳ್ತಕ್ಕಂಥ ಬಂದದ್ದು ಇದು, ಅದಕ್ಕೋಸ್ಕರ ಒಂದು ಇತಿಹಾಸನೇ ಇದೆ, 100 ವರ್ಷದ ಇತಿಹಾಸ ಇದೆ RSS ಕಾರ್ಯಕರ್ತರಿಗೆ. ಆ ಸಂಘಟನೆಗೋಸ್ಕರ ರೆಡಿ ಆಗಂತ ಅದು ಸೇವೆ ಮಾಡೋದು ಬಿಟ್ಟು ಇವರು ಕಲ್ಲೆಸೆ ಅಂತ ಕೆಲಸನ ಯಾವುದೇ ಕಾರಣಕ್ಕೂ RSS ಅವ್ರು ಮಾಡೋ ಅಂತ ಇದು ಪರಿಸ್ಥಿತಿ ಬರಲಿಲ್ಲ, ಬರೋದು ಇಲ್ಲ ಅದು ಅವ್ರ ಸಾಯೋವರೆಗೂ. ಅದನ್ನು ದೇಶ ವಿದೇಶಗಳಿಂದ ಅವರ ಕಾರ್ಯವೈಖರಿಗಳನ್ನು ನಂಬ್ಕೊಂಡು ಬಂದು RSS ಮುಸ್ಲಿಮರು ಇದ್ದಾರೆ, RSSಲ್ಲಿ ಇಲ್ಲ ಅಂತಲ್ಲ, ಅದನ್ನು ಅವ್ರ ಕಾರ್ಯವಿಚಾರಗಳನ್ನು ನಂಬ್ಕೊಂಡು RSSಗೆ ಬಂದಿರೋಂಥ ಮುಸ್ಲಿಂ ಬಾಂಧವರುಗಳು ಇದ್ದಾರೆ. ಇವ್ರು ಏನು ದಾರಿ ತಪ್ಪಿಸೋ ಇದು ಏನಿದೆ ಅದನ್ನು ದಯವಿಟ್ಟು ಮಾಡಬಾರ್ದು ಅವ್ರ ಇನ್ನು ಮುಂದೆ. ಇದೇ ರೀತಿ ಏನಾದ್ರು ಮಾಡಿದ್ರೆ ಕಾನೂನು ಪ್ರಕಾರ ಅವ್ರು ಉಗ್ರ ಹೋರಾಟ ಮಾಡಬೇಕಾಗತ್ತೆ ಅಂತೇಳಿ ಹೇಳೋಕ್ಕಾಗತ್ತೆ, ಇಷ್ಟಪಡ್ತೀನಿ.
ಈಗ ತಾವೊಬ್ರು ವಕೀಲರಾಗಿದ್ದೀರಿ, ಒಂದು ವ್ಯಕ್ತಿಗಳು ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡ್ತಾರೆ ಅಂತ ಅಂದರೆ ಅದು ಮೈಸೂರಂತ ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಎಷ್ಟು ಮಟ್ಟಿಗಿದೆ ಅಂತ ತಾವು ಒಬ್ಬ ವಕೀಲ.
ಕಾನೂನು ಸುವ್ಯವಸ್ಥೆಗಿಂತನೂ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ, ಇದ್ದದ ಮಟ್ಟಿಗೆ ಅದನ್ನು ಮೀರಿ ಕೆಲಸ ಮಾಡೋಂಥ ಕಿಡಿಗೇಡಿಗಳು ಇದ್ದೇ ಇರ್ತಾರೆ, ಪ್ರತಿಯೊಂದು ಸಮಾಜದಲ್ಲೂ ಇರ್ತಾರೆ, ಎಲ್ಲದರಲ್ಲೂ ಇರ್ತಾರೆ. ಬಟ್ ಕಾನೂನು ಸುವ್ಯವಸ್ಥೆ ಎಲ್ಲ ಟೈಮಲ್ಲೂ ಇದು ಮಾಡೋಕೆ ಇರ್ತದೆ. ಅವರು ಏನು ಕಾಪಾಡಬೇಕು ಅದು ಮಾಡ್ತಾರೆ. ಈವನ್ ಪೊಲೀಸ್ ಠಾಣೆಗೆ ಅವ್ರು ನುಗ್ಗಿ ಏಟು ಹೊಡಿತಾರೆ ಅಂದರೆ ಜನಸಾಮಾನ್ಯರ ಗತಿ ಏನಾಗಬೇಕು? ಈವನ್ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕಾನೂನು ಸುವ್ಯವಸ್ಥೆ ಕಾಪಾಡೋರ್ಗೇ ಕಲ್ಲೇಟು ಹೊಡಿತಾರೆ ಅಂತಂದರೆ ಇನ್ನು ನಮ್ಮಂಥವ್ರು ನಿಮ್ಮಂಥವ್ರು ಸಾಮಾನ್ಯ ಕಾರ್ಯಕರ್ತರಾಗಲಿ ಸಾಮಾನ್ಯ ಜನದ ಸಂಖ್ಯೆ ಏನೂ ಮಾಡೋಕ್ಕಾಗಲ್ಲ. ಆ ಪರಿಸ್ಥಿತಿ ಬಂದು ನಿಂತ್ಕೊಳ್ಳುತ್ತೆ.